ಹಾಯ್ ಎಲ್ಲರಿಗೂ ನಮಸ್ತೆ, ಶೇಖರ್ ರೆಸಿಪಿ ಚಾನೆಲ್ಗೆ ಸ್ವಾಗತ. ನಾವು ಸಿಗಡಿ ಸುಕ್ಕ ಹೇಗೆ ಮಾಡೋದನ್ನು ತೋರಿಸ್ತೇನೆ, ಬನ್ನಿ. ನಾನಿವತ್ತೀಗ ಮುನ್ನೂರು ಗ್ರಾಮಷ್ಟು ಸಿಗಡಿ ತಗೊಂಡಿದ್ದೇನೆ. ಅದಕ್ಕೆ ನಾವು ಮೊದಲು ಈಗ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ ಹುಡಿ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಟೇಸ್ಟಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮಸಾಲೆ ಮಾಡುವ ತನಕ ಇದನ್ನು ಮಿಕ್ಸ್ ಮಾಡಿ ಇಡಬೇಕು. ಹೀಗೆ ಸ್ವಲ್ಪ ನಾನೀಗ ಮಸಾಲೆ ಮಾಡಲಿಕ್ಕೆ ಹತ್ತು ಬೆಳಗ್ಗೆ ಮೆಣಸನ್ನು ತಗೊಂಡಿದ್ದೇನೆ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಾ, ಸ್ವಲ್ಪ ಒಂದು ಟೀ ಸ್ಪೂನ್ ಬ್ಲ್ಯಾಕ್ ಪೆಪ್ಪರ್ ತಗೊಂಡಿದ್ದೇನೆ, ಸ್ವಲ್ಪ ಸಾಸಿವೆ ತಗೊಂಡಿದ್ದೇನೆ, ಒಂದು ಕಾಲು ಟೀ ಸ್ಪೂನಷ್ಟು, ಒಂದು ಚಿಮಟದಷ್ಟು ಮೆಂತೆ. ಈಗ ಇದನ್ನು ಒಳ್ಳೆ ಮಾಡಿ ಮೊದಲು ನಾವು ಫ್ರೈ ಮಾಡಬೇಕು. ಮೊದಲು ಮೆಣಸನ್ನು ಫ್ರೈ ಮಾಡ್ತಾ ಇದ್ದೇನೆ. ಈಗ ನಾನು ಸ್ವಲ್ಪ ಹುರಿಬೇಕು, ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಕಪ್ಪಾಗಬಾರ್ದು. ಆಯಿತು, ತೆಗಿತಾ ಇದ್ದೇನೆ. ಈಗ ಎಲ್ಲ ಮಸಾಲೆಯನ್ನು ಒಟ್ಟಿಗೆ ಹಾಕ್ತಾ ಇದ್ದೇನೆ. ಹುರಿ ಹುರಿಕೊಳ್ಬೇಕು. ಈಗ ಇದು ಕೂಡ ರೆಡಿ ಆಯಿತು, ತೆಗಿತಾ ಇದ್ದೇನೆ. ಈಗ ಇದೇ ಬಾಣಲೆಗೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ಈಗ ಒಂದು ಆರು ಏಳು ಪೀಸು ಬೆಳ್ಳುಳ್ಳಿ ಹೆಸರು ತಗೊಂಡಿದ್ದೇನೆ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಮಾಡಿ ಅಂದರೆ ನೋಡಿ ಆಯ್ತು. ಈಗ ಈಗ ತೆಗೆದಿದ್ದೇನೆ. ಈಗ ತೆಂಗಿನ ತುರಿ ಕೂಡ ಅದನ್ನು ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ಈಗ ಇದನ್ನು ಒಳ್ಳೆಯಾಗಿ ಹುಡಿ ಮಾಡಬೇಕು. ಒಂದು ಕಪ್ಪಿನಷ್ಟು ತೆಂಗಿನ ಪುಡಿ ಮಾಡ್ತಿಕೊಳ್ತೇನೆ. ಜಾಸ್ತಿ ತಗೊಳ್ಳಿಲ್ಲ, ಅದು ಮುನ್ನೂರು ಗ್ರಾಮ್ ಅಲ್ಲ, ಮುನ್ನೂರು ಗ್ರಾಮಿಗೆ ಕಾಲು ಗಡಿ ಸಾಕು. ಈಗ ಮಸಾಲೆ ಹುಡಿ ಮಾಡ್ತಾ ತೆಗೆದಿದ್ದೇನೆ. ಇದಕ್ಕೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ. ಈಗ ನೋಡಿ ಮಸಾಲೆ ಹುಡಿ ಮಾಡಿದ್ದು. ಅದಕ್ಕೆ ನಾನು ಫ್ರೈ ಮಾಡಿದ ತೆಂಗಿನ ತುರಿಯನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನೀರು ಸೇರಿಸಬೇಕು. ಸ್ವಲ್ಪ ನೀರು ಸೇರಿಸ್ತಾ ಇದ್ದೇನೆ. ದಪ್ಪ ಆಗಿ ಸ್ವಲ್ಪ ಅರ್ದ್ರೆ ಸಾಕು, ಜಾಸ್ತಿ ಬೇ ನೀರು ಹಾಕಬಾರ್ದು. ನೋಡಿ ಈ ಥರ ಅರ್ದ್ರೆ ಸಾಕು, ಇಷ್ಟು ದಪ್ಪದ ಅರ್ದ್ರೆ ಸಾಕು. ಒಂದು ಬಣಲೆ ತಗೊಂಡಿದ್ದೇನೆ ಸಿಗಡಿ ಸುಕ್ಕ ಮಾಡಲಿಕ್ಕೆ. ಅದಕ್ಕೊಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ.
ಈಗ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಟೊಮೊಟೊ, ಎರಡು ಮೀಡಿಯಮ್ ಗಾತ್ರದ ನೀರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ. ಮೊದಲು ನಾವು ನೀರುಳ್ಳಿ ಹಾಕ್ತಾ ಇದ್ದೇನೆ. ನೀರುಳ್ಳಿ ಸ್ವಲ್ಪ ಸಾಫ್ಟ್ ಆದ ತನಕ ಫ್ರೈ ಮಾಡಬೇಕು. ಈಗ ಆನಿಯನ್ ಫ್ರೈ ಆಗ್ತಾ ಬಂತು. ನಾನೀಗ ಕರಿಬೇವು ಸೊಪ್ಪು, ಶುಂಠಿ ಎಲ್ಲ ಹಾಕ್ತಾ ಇದ್ದೇನೆ. ಹಾಗೆ ಟೊಮೊಟೊ. ಈಗ ಸ್ವಲ್ಪ ಅರಶಿನ ಹುಡಿ ಹಾಕ್ತಿದ್ದೇನೆ, ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಹಾಗೆ ಸ್ವಲ್ಪ ಟೇಸ್ಟ್ ತಕ್ಕ ಉಪ್ಪು, ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ. ಈಗ ನಾನು ಮುಚ್ಚಳ ಇಡ್ತಾ ಇದ್ದೇನೆ. ಸ್ವಲ್ಪ ಟೊಮೊಟೊ ಬೇಗ ಸಾಫ್ಟ್ ಆಗ್ತದೆ. ಈಗ ಟೊಮೊಟೊ ಎಲ್ಲ ಸಾಫ್ಟ್ ಆಯಿತು. ನಾನೀಗ ಪ್ರಾನ್ಸ್ ಹಾಕ್ತಾ ಇದ್ದೇನೆ. ಪ್ರಾನ್ಸ್ ಹಾಕಿ ಒಂದು ಹತ್ತು ನಿಮಿಷ ನಾವು ಬೇಯಿಸಬೇಕು. ಎಲ್ಲ ಮಿಕ್ಸ್ ಮಾಡಿ ಬಾಯಿ ಮುಚ್ಚಿಡಬೇಕು. ಹತ್ತು ನಿಮಿಷ ಕುಕ್ ಮಾಡಿದ್ರೆ ಸಾಕು. ಹತ್ತು ನಿಮಿಷದಲ್ಲಿ ರೆಡಿ ಆಗ್ತದೆ. ಈಗ ಒಂದು ಅರ್ಧ ಕಪ್ ನಾನು ಅರ್ಧ ಕಪ್ ಅಲ್ಲ, ಒಂದು ಒಂದು ಕಪ್ ನೀರು ಹಾಕ್ತಾ ಇದ್ದೇನೆ ಇದು ಬೇಯಲಿಕ್ಕೆ. ನೋಡಿ, ಇದಾಗ ಆಗ್ತಾ ಬಂತು. ಈಗ ಸ್ವಲ್ಪ ನಾನು ಹುಳಿ ನೀರು ಹಾಕ್ತಾ ಇದ್ದೇನೆ ಇದಕ್ಕೆ. ಅದಾದಮೇಲೆ ಈಗ ಮಸಾಲ ಹಾಕ್ತಾ ಇದ್ದೇನೆ. ಮಸಾಲ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಈಗ ಈಗ ಒಂದು ಎರಡು ಮೂರು ನಿಮಿಷ ಬಾಯಿ ಮುಚ್ಚಿ ಇಡಬೇಕು. ಅಂದರೆ ಹಸಿ ವಾಸನೆ ಎಲ್ಲ ಹೋಗ್ತದೆ ಮಸಾಲದ್ದು. ಈಗ ರೆಡಿ ಆಯಿತು. ಈಗ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಈಗ ಪ್ರಾನ್ಸ್ ಸುಕ್ಕ ರೆಡಿ ಆಯಿತು. ನೋಡಿ, ಪ್ರಾನ್ಸ್ ಸುಕ್ಕ ರೆಡಿ. ಎಲ್ಲದು ಇಷ್ಟ ಆದವರು ಒಂದು ಸಲ ಎಲ್ಲ ಟ್ರೈ ಮಾಡಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.